ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್. ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಪ್ರೋಮೋ ಅಪ್ಡೇಟ್ ಮಾಡೋಕ್ಕಿಂತ ಮುಂಚೆ ವೀಕೆಂಡ್ ಅಲ್ಲಿ ಏನೆಲ್ಲ ಆಗ್ಬೋದು, ಏನೆಲ್ಲ ಆಗುತ್ತೆ, ಯಾರೆಲ್ಲ ಸೇವ್ ಆದ್ರು, ಡೇಂಜರ್ ಝೋನ್ ಅಲ್ಲಿ ಯಾರಿದ್ದಾರೆ ಮತ್ತು ನಾನು ವೋಟಿಂಗ್ ಅನಾಲಿಸಿಸ್ ಹೇಳಿದ್ದೆ, ಅದಕ್ಕೂ ಇದಕ್ಕೂ ಲಿಂಕ್ ಆಗ್ತಾ ಇದೆಯಾ, ಅದಕ್ಕೂ ಇದಕ್ಕೂ ಮ್ಯಾಚ್ ಆಗ್ತಾ ಇದೆ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಮೇನ್ ಆಗಿ ತಗೊಂಡ್ರೆ ಖಂಡಿತವಾಗ್ಲೂ ಸಾಟರ್ಡೆ ಎಪಿಸೋಡ್ ತಗೊಂಡಾಗ ರಕ್ಷಿತ್ ಅವರಿಗೆ ಸಖತ್ತಾಗಿ ಕ್ಲಾಸ್ ಇದೆ. ಒಂದೊಂದು ಸತ್ಯ ಈ ಜಲಸ್ ಫೀಲ್ ಆಗ್ತಾರಲ್ಲ, ಆ ಕಾರಣದ ಬಗ್ಗೆ ಕ್ಲಾಸ್ ಇರುತ್ತೆ. ಸೆಕೆಂಡ್ ಬಂದ್ಬಿಟ್ಟು ಇದರಲ್ಲಿ ಮೋಸ್ಟ್ಲಿ ಅಶ್ವಿನಿ ಗೌಡಗೆ ಕಿಚ್ಚನ ಚಪ್ಪಾಳೆ ಸಿಗ್ಬೋದು, ಸಿಕ್ಕಿರುತ್ತೆ, ಸಿಗುತ್ತೆ, ಏನಾದ್ರೂ ಬರ್ಕೊಳ್ಳಿ. ಡೈರೆಕ್ಟ್ ಆಗಿ ಹೇಳ್ಬೇಕಂದ್ರೆ ಸಿಕ್ಕಿರುತ್ತೆ ಅಂತ ಅನ್ಕೊಂಡಿದ್ದೀನಿ ಮೋಸ್ಟ್ಲಿ, ಸರಿನಾ? ಇನ್ನು ಅದಾದ್ಮೇಲೆ ಮೇನ್ ಆಗಿ ಏನಂದ್ರೆ ಈ ಎಪಿಸೋಡ್ ಅಲ್ಲಿ ಅಶ್ವಿನಿ ಗೌಡ ಸೇವ್ ಆಗ್ತಾರೆ. ಅದಾದ್ಮೇಲೆ ಆ ಸಖತ್ತಾಗೆ ಫನ್ ಮೂಮೆಂಟ್ ಇರುತ್ತೆ ಸಾಟರ್ಡೆ ಎಪಿಸೋಡ್ ಅಲ್ಲಿ. ವಿಟಿ ಎಲ್ಲ ಪ್ಲೇ ಮಾಡ್ತಾರೆ, ಕೆಲವು ವಿಟಿ ಎಲ್ಲ ಪ್ಲೇ ಮಾಡ್ತಾರೆ, ಕೆಲವೆಲ್ಲ ಸಖತ್ತಾಗಿ ಇನ್ಫಾರ್ಮೇಶನ್ ಇರುತ್ತೆ, ಸರಿನಾ? ಸಾಟರ್ಡೆ ಎಪಿಸೋಡ್ ಸಾಟರ್ಡೆ ಎಪಿಸೋಡ್ ತಗೊಂಡಾಗ ಹೆಂಗಿರುತ್ತೆ. ಇನ್ನು ಮೇನ್ ಆಗಿ ಹೇಳ್ಬೇಕಂದ್ರೆ ಆ ಫಸ್ಟ್ ಪ್ಲೇಸ್ ಅಲ್ಲಿ ಅಶ್ವಿನಿ ಗೌಡ ಸೇವ್ ಆಗ್ತಾರೆ, ಸೆಕೆಂಡ್ ಅಲ್ಲಿ ನಮ್ಮ ಗಿಲ್ಲಿ ಸೇವ್ ಆಗ್ತಾರೆ, ಥರ್ಡ್ ಅಲ್ಲಿ ಆ, ರಕ್ಷಿತಾ ಸೇವ್ ಆಗ್ತಾರೆ, ಫೋರ್ತ್ ಅಲ್ಲಿ ಆ ಧ್ರುವನ್ ಸೇವ್ ಆಗ್ತಾರೆ, ಕೊನೆಯಲ್ಲಿ ಕಾವ್ಯ ಸೇವ್ ಆಗ್ತಾರೆ. ಇನ್ನು ಇಬ್ರು ಉಳಿಯದೆ ನಮ್ಮ ರಾಶಿಕಾ ಮತ್ತು ರಘು ಅವರು. ಇವರಿಬ್ಬರು ಯಾರು ಎಲಿಮಿನೇಟ್ ಆಗ್ತಾರೆ ಅಂದ್ರೆ ರಾಶಿಕಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ವೋಟಿಂಗ್ ಅಲ್ಲಿ ಕೂಡ ಅವ್ರದೇ ಕಡಿಮೆ ಇತ್ತು, ಅವರೇ ಆಗ್ಬಹುದು ಅಂತ ಅನ್ಕೊಂಡಿದೀನಿ. ಸಖತ್ತಾಗಿದೆ, ನೋಡೋಣ. ಎಲ್ಲಾನು ಹೇಳಕ್ ಆಗಲ್ಲ, ಆ, ನಾನು ಬೇರೆ ವಿಡಿಯೋನ ಮಾಡ್ತೀನಿ. ಇದು ಕೇವಲ ಬೇಸಿಕ್ ಇನ್ಫಾರ್ಮೇಶನ್ಗೋಸ್ಕರ ನಿಮ್ಗೆ ಕಳಿಸಿದ್ದೀನಿ. ಆ ಕಿಚನ್ ಚಪ್ಪಾಳೆ ಅಶ್ವಿನ್ ಅಂದೆ, ಇಡೀ ಹೋಲ್ ಸೀಸನ್ ಚಪ್ಪಾಳೆ ಧ್ರುವಂತ್ ಅವ್ರಿಗೆ ಅಂತೆಲ್ಲ ಇದೆ. ಬಟ್ ಯಾವ ಕಾರಣ ಕೊಟ್ರು ಅಂತ ಖಂಡಿತವಾಗ್ಲೂ ಗೊತ್ತಿಲ್ಲ ಗುರು. ಅಲ್ಲ, ಇಡೀ ಸೀಸನ್ ಕಿಚನ್ ಚಪ್ಪಾಳೆ ಕೊಡೋ ಸ್ಟಾರ್ಟ್ ಆಡಿದಾರೆ ಅವರು. ಬಾ, ಇರ್ಲಿ. ಕಿಚ್ಚನ್ ಚಪ್ಪಾಳೆಗೆ ಅದು ಮೆಚ್ಚುಗೆ ಇಲ್ದಂಗೆ ಆಯ್ತು ಅನ್ಸುತ್ತು. ಮೆ- ಅಂದ್ರೆ ಕಿಚನ್ ಚಪ್ಪಾಳೆಗೆ ಮರ್ಯಾದೆನೇ ಇಲ್ವಾ ನಂಗೆ ಅನ್ಸ್ದಂಗೆ ಆಯ್ತು ನನಗಂತೂ ಪರ್ಸ್ನಲಿ. ನೋಡೋಣ, ಸರಿನಾ? ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.